ವೆಂಕಟೇಶ್ ಅವರು, ನರಸಿಂಹರಾಜ್ ಅವರು, ಸುನೀಲ್ ಅವರು, ಹಲವಾರು ಜನ ಇವತ್ತೆಲ್ಲ ಬಂದಿದ್ದಾರೆ. ಈಗ ನಮ್ಮ ಆಹಾರ ಮತ್ತು ನಾಗರಿಕ ಸಚಿವರು, ಕೇಂದ್ರದ ಮಾಜಿ ಸಚಿವರು, ಸಂಪುಟ ಹಿರಿಯ ಸಚಿವರು
ಮಾಲೆ ಹಾಕುವ ಮುಖಾಂತರ ನಾವೆಲ್ಲರೂ ಅವರಿಗೆ ಧನ್ಯವಾದಗಳು ಅರ್ಪಿಸ್ತಾ ಇದ್ದೇವೆ. ಅದೇ ರೀತಿ ಆಹಾರ ಮತ್ತು ನಾಗರಿಕ ಸರಬರಾಜು ಸಚಿವರು, ಬೆಂಗಳೂರು ಗ್ರಾಮಾಂತರ ಉಸ್ತುವಾರಿ ಸಚಿವರು, ನಮ್ಮ ನಿಮ್ಮೆಲ್ಲರ ನೆಚ್ಚಿನ ನಾಯಕರಾದಂಥ ಡಾಕ್ಟರ್ KH Muniyappa sir ಸಹ ಆಗಮಿಸಿದ್ದಾರೆ. ಅವ್ರಿಗೂ ಸಹ
ಸ್ವಾಮಿಗಳ ಆಶೀರ್ವಾದ ಮಾಡ್ತಾರೆ. ಆ ಮಕ್ಕಳಿಗೆ ಒಳ್ಳೆ ಮಕ್ಕಳನ್ನ ಇವರು ಜನ್ಮವನ್ನು ಕೊಟ್ಟು ಆ ಮಕ್ಕಳು ಈ ದೇಶದ ಭವಿಷ್ಯವನ್ನು ರೂಪಿಸುವಂಥವರಾಗಲಿ, ಒಳ್ಳೆಯ ಬುದ್ಧಿವಂತರಾಗಲಿ, ಆ ಬುದ್ಧಿವಂತರಾಗಿ ದೇಶ ಕಲ್ಯಾಣ ಕಾರ್ಯಕ್ರಮದಲ್ಲಿ ಅವರು ಭಾಗಿಗಳಾಗಲಿ ಮತ್ತು ಅತ್ಯುತ್ತಮವಾದಂಥ ವ್ಯಾಸಂಗವನ್ನು ಮಾಡಿ ಸ್ವಾಭಿಮಾನಿಗಳಾಗಿ, ಸ್ವಾವಲಂಬಿಗಳಾಗಿ ಜೀವನವನ್ನು ನಡೆಸುವಂಥ ಶಕ್ತಿಯನ್ನ ಅವರು ಕೊಡಲಿ. ಈ ಕುಟುಂಬಗಳಿಗೆ ಕೂಡ ಎಲ್ಲ ಕೂಡ ದೇವರ ಆರೋಗ್ಯ ಭಾಗ್ಯವನ್ನು ಕೊಡಲಿ ಅಂತ ಶ್ರೀ ರಂಗನಾಥ ಸ್ವಾಮಿ ಸನ್ನಿಧಿಯಲ್ಲಿ ವಿಶೇಷವಾದ ಕಾರ್ಯಕ್ರಮವನ್ನು ಮಾಡಿದಿರಿ. ಶ್ರೀ ರಂಗನಾಥ ಸ್ವಾಮಿ, ಶ್ರೀ ದೇವ ಗುರುದೇವರ ಸಮ್ಮುಖದಲ್ಲಿ ತಮಗೆ ಸ್ವಾಮೀಜಿಯರ ಆಶೀರ್ವಾದ ಮಾಡಕ್ಕೆ ಬಂದಿದ್ದಾರೆ. ಅವರ ಆಶೀರ್ವಾದವನ್ನು ಪಡ್ಕೊಳ್ಳಿ. ಜೈ ಹಿಂದ್.
ಆದ ಸತ್ವಗುಣಗಳ ಸಾರದಲ್ಲಿರ್ತಕ್ಕಂತಹ ರಂಗನಾಥ ಸ್ವಾಮಿಯ ಒಂದು ಸುಕ್ಷೇತ್ರದಲ್ಲಿ ಈ ಒಂದು ಸರಳ ವಿವಾಹ ಪದ್ಧತಿಯು ಕೂಡ ನಮ್ಮ ಭಾರತಾದ್ಯಂತ ಭವಿಷ್ಯೋತ್ತರ ಮದುವೆಗಳನ್ನು ಮಾರ್ಕಂಡೇಯ ಪುರಾಣದಲ್ಲಿ ಹೇಳುತ್ತೆ. 100 ಸುಳ್ಳನ್ನು ಹೇಳಿ ಒಂದು ಕಲ್ಯಾಣವನ್ನು ಮಾಡುವಂತಹ ಭಾವೈಕ್ಯಗಳ ಸತಿಪತಿಗಳ ಬಾಂಧವ್ಯಗಳು ಲಲಾಟಕ ಪೂರ್ವದಂತಿರಬೇಕು. ಅಮೃತ ಮತ್ತು ರಸಸಿಂಧೂರಗಳ ಔತಣಗಳಿಂದಿರ್ತಕ್ಕಂಥದ್ದು ಈ ವಿವಾಹವು. ಪತಿಯೇ ದೇವರು ಎಂಬತಕ್ಕಂತಹ ನಾಣ್ಣುಡಿ. ಇಂತಹ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂಥ ನಮ್ಮ ನಿಮ್ಮ ನೆಚ್ಚಿನ ನಾಯಕರಾಗಿರ್ತಕ್ಕಂತಹ KH ಮುನಿಯಪ್ಪಾಜಿಯವರು ಈ ಒಂದು ಕಾರ್ಯಕ್ರಮಕ್ಕೆ ಬಂದಿದ್ದಾರೆ. ಮತ್ತು ಈ ಸುಕ್ಷೇತ್ರದ Chikkaballapura ಸುಕ್ಷೇತ್ರದಲ್ಲಿರ್ತಕ್ಕಂಥ ಎಲ್ಲ ಗಣ್ಯಮಾನ್ಯರು, ತಾತ ಮಾತೆಯವರು, ಗುರು ಹಿರಿಯರು, ಸದೃಢ ಆನಂದರೆಲ್ಲರೂ ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಶಾಸ್ತ್ರ ಹೇಳುತ್ತೆ, ಅನ್ನದಾನಕ್ಕಿಂತ ಶ್ರೇಷ್ಠವಾದ ದಾನ ಭವಿಷ್ಯೋತ್ತರ ದಾನ, ಭವಿಷ್ಯೋತ್ತರ ದಾನಕ್ಕಿಂತ ಶ್ರೇಷ್ಠವಾದ ದಾನ ಅತ್ಯುನ್ನತ ದಾನ, ಅತ್ಯುನ್ನತ ದಾನಕ್ಕಿಂತ ಶ್ರೇಷ್ಠವಾದ ದಾನ ಕಲ್ಯಾಣ ದಾನ ಅಂತ ಶಾಸ್ತ್ರ ಹೇಳುತ್ತೆ.
ಪಾಲನಹಳ್ಳಿ ಮಠದ ಶ್ರೀಗಳು ಆಗಮಿಸಿದ್ದಾರೆ. ಈ ಒಂದು ಶುಭ ಸಮಾರಂಭಕ್ಕೆ ಇಲ್ಲ ನವ ವಿವಾಹಿತ ಜೋಡಿ ಏನು ಇವತ್ತು ಒಂದು ಹೊಸ ಬಾಳ್ವೆಗೆ ತಾವೆಲ್ಲ ಕಾಲಿಡ್ತಿದ್ದೀರಿ. ಅವರು 100 ಕಾಲ ಸುಖವಾಗಿ ಸಂತೋಷದಿಂದ ತಮ್ಮ ಎಲ್ಲ ಇಷ್ಟಾರ್ಥಗಳನ್ನ, ಈ ರಂಗನಾಥ ಸ್ವಾಮಿ ಇಷ್ಟಾರ್ಥಗಳನ್ನ ಸಿದ್ಧಿಸಲು ತಮಗೆಲ್ಲ ಒಳ್ಳೇದಾಗ್ಲಿ. ತಮ್ಮ ಮುಂದಿನ ಜೀವನ, ವೈವಾಹಿಕ ಜೀವನ ಸುಖಮಯವಾಗಿರ್ಲಿ, ಸಂತೋಷವಾಗಿರ್ಲಿ. ನಿಮ್ಮನ್ನು ನೋಡಿ ಇನ್ನೊಂದಷ್ಟು ಜನ ಮಾದರಿ ಆಗ್ಲಿ ಅಂತ ಹೇಳ್ಬಿಟ್ಟು ಈ ಒಂದು ಸಂದರ್ಭದಲ್ಲಿ ಹೇಳ್ತಾ, ಆ ಭಗವಂತ ತಮ್ಗೆ ಒಳ್ಳೇದ್ ಮಾಡ್ಲಿ. ಧನ್ಯವಾದಗಳು. ಈ ಒಂದು ಶುಭ ಸಮಾರಂಭವನ್ನು ಯಾರೆಲ್ಲ ಆಯೋಜಿಸಿದ್ರೆ ಅವರಿಗೆ ಭಗವಂತ ಮತ್ತಷ್ಟು ಶಕ್ತಿ ಕೊಡ್ಲಿ ಅಂತ ಈ ಒಂದು ಸಂದರ್ಭದಲ್ಲಿ ಹೇಳ್ತಾ.
ಸತತವಾಗಿ 2 ತಿಂಗಳ ಕಾಲ ನನಗಾಗಿ ಸಾಥ್ ಕೊಟ್ಟು ಈ ಕಾರ್ಯಕ್ರಮವನ್ನ ಯಶಸ್ವಿ ಮಾಡಬೇಕಂತ ಬಂದಿದ್ದಾರೆ. ಅವರಿಗೂ ಕೂಡ ಈ ಜನತೆಯ ಆಶೀರ್ವಾದ ಅವರ ಕುಟುಂಬಗಳೆಲ್ಲ ಹೆಸರು ಹೆಸರಾಗಿ ಅವರು ಸಿಗಲಿ ಅಂತ ಪ್ರಾರ್ಥಿಸ್ತಾ ಇದ್ದೀನಿ. ಹಾಗೇನೆ ನಮ್ಮ ಪಾಲನೆ ಸ್ವಾಮೀಜಿಗಳಾದಂತಹ ಸಿದ್ದರಾಜ ಸ್ವಾಮೀಜಿ ಕೂಡ ಬಂದು ಆಶೀರ್ವಾದ ಮಾಡಿದ್ದಾರೆ. ಆಗಲೇ ನಮ್ಮ ಕೆ.ಎಚ್. ಗಿಲ್ಲಪ್ಪ ಅವರು ಕೂಡ ಅಪ್ಪಾಜಿಯವರು ಬಂದು ಈ ಒಂದು ಶುಭ ಸಮಾರಂಭಕ್ಕೆ ಬಂದು ಅವರನ್ನ ಹಾರೈಸಿ, ನವದಂಪತಿಗಳನ್ನ ಹಾರೈಸಿ ಎಲ್ಲ ಆಶೀರ್ವಾದ ಕೊಟ್ಟು ಹೋಗಿರ್ತಾರೆ. ಅವರು ಕೂಡ ರಾಜೇಗೌಡರು ಕೂಡ ಬಂದಿದ್ದಾರೆ. ಎಲ್ಲರೂ ಕೂಡ ನಮ್ಮೆಲ್ಲರ ಆಶೀರ್ವಾದ ಆ ಕುಟುಂಬಗಳಿಗೆ ನವದಂಪತಿಗಳು ಸಿಗಲಿ ಆ ದೇವರನ್ನು ನಾನು ಪ್ರಾರ್ಥನೆ ಮಾಡ್ತೀನಿ. ಇಷ್ಟು ಮಗು ಸರ್, ಈ ವರ್ಷ 45 ಜೋಡಿಗಳಾಗಿದ್ದಾವೆ. ಹಿಂದಿನ ವರ್ಷದಿಂದ 60 ಜೋಡಿಗಳಾದವು. ಹಾಗೆ ಸತತವಾಗಿ ಇದು 8ನೇ ವರ್ಷ 108 ಜೋಡಿಗಳನ್ನ ಎತ್ತಿಕೊಂಡು ಬರ್ತಾ ಇದ್ವಿ, ಮಾಡ್ಕೊಂಡು ಬರ್ತಾ ಇದ್ವಿ. ಇದು 8ನೇ ವರ್ಷ 45 ಜೋಡಿಗಳನ್ನ ಮದುವೆ ಆಗಿದೆ. ನನ್ನ ಗುರಿ ಇಷ್ಟ, ಏನೋ ಒಂದು ಬಡವರಿಗೆ ಏನೋ ಸೇವೆ ಮಾಡಬೇಕು ಅಂತ ಒಂದು ಆಸೆ. ಯಾರೂ ಸಾಲಗಾರರಾಗಬಾರದು. ಸಾಲಕ್ಕೆ ಸಿಲುಕಿ ಈಗ ಎಷ್ಟೋ ಜನ ಪ್ರಾಣಹತ್ಯೆ ಮಾಡ್ಕೊಂಡಿದ್ದಾರೆ, ಊರುಗಳು ಬಿಟ್ಟಿದ್ದಾರೆ, ಮದುವೆ ಸಾಲಗಾರರಾಗಿ. ಅದು ಆಗೋದು ಬೇಡ ಅಂತ ಹೇಳ್ಬಿಟ್ಟು ನಮ್ಮೆಲ್ಲರಿಗೂ ನಮ್ಮ ತಂದೆ ಸ್ಥಾನದಾಗ್ತಕ್ಕಂಥ ನಮ್ಮ ರಾಮಣ್ಣ ಅವರು, ನಮ್ಮ ಎಲ್ಲಾ ನಮ್ಮ ಅನಿಲ್ ಮತ್ತು ಮಂಜುನಾಥ್, ನಮ್ಮ ವೆಂಕಟರಣ್ಣ, ಕೃಷ್ಣಣ್ಣ, ಚಂತು ಇವೆಲ್ಲ ಸೇರಿಕೊಂಡು ನನಗೆ ಸಾಥ್ ಕೊಟ್ಟಿದ್ದಾರೆ. ಅವರೇ ನನ್ನ ತಂದೆ ತಾಯಿ ನಂಬಿದ್ದೀನಿ. ಇವತ್ತು ಎಲ್ಲಿ ಕೂಡ ಒಂದು ಚೂರು ಕೂಡ ಕೈ ಬಿಡದೆ ನನ್ನನ್ನ ನಾನು ಇದ್ದೀನಿ ಅಂತೇಳಿ ನಮ್ಮನ್ನು ಇಲ್ಲಿವರೆಗೂ ಕೈ ಹಿಡಿದು ನನ್ನ ತಗೊಬಂದಿದ್ದಾರೆ.